Hindu Maha Ganapathi ಪೆಂಡಾಲ್ ನಿರ್ಮಾಣಕ್ಕೆ Guddali Pooja. ನಗರದ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಇಂದು ಬೆಳಗ್ಗೆ Hindu Maha Ganapathi ಸೇವಾ ಸಂಘದ ವತಿಯಿಂದ 12ನೇ ವರ್ಷದ ಗಣೇಶೋತ್ಸವದ ಪೆಂಡಾಲ್ ನಿರ್ಮಾಣಕ್ಕೆ Guddali Pooja, ಗೋಪೂಜೆ, ಧ್ವಜಾರೋಹಣ ಮಾಡುವುದರ ಮೂಲಕ ಚಾಲನೆ ನೀಡಲಾಯಿತು.
12ನೇ ವರ್ಷದ ಗಣಪತಿ Hindu Maha Ganapathi ಅಂತೇಳಿ ಎಲ್ಲ ಹಿಂದೂಗಳು ಒಟ್ಟುಗೂಡಿಸ್ಬೇಕಂತೇಳಿ ನಾವು ಈ ವರ್ಷಕ್ಕೆ 12ನೇ ವರ್ಷದ ಗಣಪತಿ ಕೂರಿಸ್ತಾ ಇದೀವಿ. ಆಮೇಲೆ ನಮ್ಮ ಹಿಂದೂ ಪ್ರಕಾರನೇ ನಾವು ಎಲ್ಲ ಇದು ಮಾಡ್ತಾ ಇದೀವಿ. ಮತ್ತೆ ಆರ್ಕೆಸ್ಟ್ರಾ ಇದೇನಿಲ್ಲ, ಈ ಹಿಂದೂ ಪ್ರಕಾರನೇ ನಾವು Hindu Maha Ganapathi ಎಲ್ಲ ಹಿಂದೂಗಳು ಒಟ್ಟಾಗಿ ಜಾತಿ ಭೇದ ಬಿಟ್ಟು ಎಲ್ಲ ಹಿಂದೂಗಳು ಒಟ್ಟಾಗಿ ಸಂಘಟನೆ ಮಾಡಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮ 12ನೇ ವರ್ಷದಿಂದ ಪ್ರಾರಂಭ ಮಾಡಿ ಇದು ಮಾಡ್ತಾ ಇದೀವಿ.
ಆಗಸ್ಟ್ 26ರಿಂದ ಸೆಪ್ಟೆಂಬರ್ 6ರವರೆಗೆ ಪ್ರತಿಷ್ಠಾಪಿಸುವ ಗಣೇಶೋತ್ಸವದಲ್ಲಿ ಯಕ್ಷಗಾನ, ಛದ್ಮವೇಷ ಸ್ಪರ್ಧೆ ಆದಿಯಾಗಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ವಿಜಯ ಸಿಂಧೂರ ಎನ್ನುವ ಕಾರ್ಯಕ್ರಮಕ್ಕೆ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಬರುವುದಾಗಿ ಸಮಿತಿಯ ಸದಸ್ಯ ಸಂತೋಷ್ ಕೋಟ್ಯಾನ್ ತಿಳಿಸಿದರು.
ಸ್ವತಂತ್ರ ಪೂರ್ವದಲ್ಲಿ ಬಾಲಗಂಗಾಧರನಾಥ ತಿಲಕರ ಆಶಯದಂತೆ ಇಡೀ ಸ್ವತಂತ್ರ ಹೋರಾಟದಲ್ಲಿ ಹಿಂದೂ ಸಮಾಜವನ್ನ ಸಂಘಟಿಸುವ ನಿಟ್ಟಿನಲ್ಲಿ ಪ್ರಾರಂಭಿಸಿದಂತ ಹಿಂದೂ ಮಹಾಸಭಾ. ಅದೇ ರೀತಿ ಈ ಸಂದರ್ಭದಲ್ಲಿ ಚಿಕ್ಕಮಗಳೂರಿನ ಹಿಂದೂ ಸಮಾಜವನ್ನ ಒಗ್ಗೂಡಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಕಳೆದ 12 ವರ್ಷಗಳಿಂದ ಹಿಂದೂ ಮಹಾ ಸೇವಾ ಸಮಿತಿ ಎಂಬ ಹೆಸರಿನಲ್ಲಿ ನಾವು ಗಣೇಶೋತ್ಸವವನ್ನ ಮಾಡ್ತಾ ಇದ್ದೀವಿ. ಇಲ್ಲಿಗೆ 12ನೇ ವರ್ಷ ನಾವು ಕಾಲಿಟ್ಟಿದ್ದೇವೆ. ಸಾವಿರಾರು ಯುವಕರಲ್ಲಿ, ಸಾವಿರಾರು ಹಿಂದೂಗಳಲ್ಲಿ ನಾವು ಜಾಗೃತಿಯನ್ನ ಮಾಡುವ ದೃಷ್ಟಿಯಲ್ಲಿ ಹಿಂದೂ ಸಮಾಜವನ್ನು ಒಗ್ಗೂಡಿಸಲು ಈ ಗಣೇಶೋತ್ಸವವನ್ನು ಮಾಡ್ತಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಈ ವರ್ಷದ ಗಣೇಶೋತ್ಸವದ ಪೆಂಡಲ್ ನಿರ್ಮಾಣ ಕಾರ್ಯಕ್ಕೆ ನಾವು Guddali Pooja ಮತ್ತು ಗೋಪೂಜೆ ಮತ್ತು ಧ್ವಜಾರೋಹಣ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಆಗಸ್ಟ್ 27ರಿಂದ ಸೆಪ್ಟೆಂಬರ್ 6ರವರೆಗೆ ಈ ವರ್ಷದ ಗಣೇಶೋತ್ಸವ ನಡೆಯಲಿದೆ. ಕಾರ್ಯಕ್ರಮದ ಮಧ್ಯೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಪ್ರತಿ ವರ್ಷ ಮಾಡ್ತೇವೆ. ಈ ವರ್ಷ ವಿಶೇಷವಾಗಿ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರ ಇಚ್ಛೆಯಂತೆ ಏನು ನಡೆದಂತ ಆಪರೇಷನ್ ಸಿಂಧೂರ್, ನಮ್ಮ ಸೈನಿಕರಿಗೆ ಗೌರವ ಸಲ್ಲಿಸುವ ನಿಟ್ಟಿನಲ್ಲಿ ಆ ಯಶಸ್ವಿಗೆ ನಮ್ಮ ಸೈನಿಕರಿಗೆ ಗೌರವ ಸಲ್ಲಿಸುವ ವಿಜಯ ಸಿಂಧೂರ ಎಂಬ ಕಾರ್ಯಕ್ರಮವನ್ನ ಈ ವರ್ಷ ವಿಶೇಷವಾಗಿ ನಾವು ಮಾಡ್ತಿದ್ವಿ. ಇದಕ್ಕೆ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅದೇ ರೀತಿ ಭರತನಾಟ್ಯ, ದೇಶಭಕ್ತಿ ಗೀತೆಗಳ ಗಾಯನ, ಛದ್ಮವೇಷ ಸ್ಪರ್ಧೆ, ಯಕ್ಷಗಾನ, ಈ ರೀತಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡುತ್ತಾ 6ನೇ ತಾರೀಕು ಬೃಹತ್ ಶೋಭಾಯಾತ್ರೆಯೊಂದಿಗೆ ಈ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ಅದೇ ರೀತಿ ಪ್ರತಿ ವರ್ಷ ನಾವು ವಿವಿಧ ಸೇವಾ ಕಾರ್ಯಕ್ರಮಗಳನ್ನ ಈ ಸಮಿತಿ ವತಿಯಿಂದ ಮಾಡ್ತಿದ್ದೇವೆ. ಒಟ್ಟಿನಲ್ಲಿ ನಮ್ಮೆಲ್ಲರ ಆಶಯ ಒಂದೇ, ಹಿಂದೂ ಸಮಾಜವನ್ನ ಸಂಘಟಿಸಬೇಕು, ಹಿಂದೂ ಸಮಾಜವನ್ನ ಒಗ್ಗಟ್ಟಿನಲ್ಲಿ ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಸಮಿತಿಯನ್ನ ಪ್ರಾರಂಭಿಸಿದ್ದೇವೆ.
ಕಾರ್ಯಕ್ರಮದಲ್ಲಿ ಮಾತನಾಡಿದ MLC CT ರವಿರವರು, ಸ್ವತಂತ್ರ ಹೋರಾಟದ ಸಮಯದಲ್ಲಿ ಹಿಂದೂಗಳನ್ನು ಒಂದು ಮಾಡುವ ದೃಷ್ಟಿಯಿಂದ ಬಾಲಗಂಗಾಧರ ತಿಲಕ್ರವರು ಆರಂಭ ಮಾಡಿದ ಸಾರ್ವಜನಿಕ Hindu Maha Ganapathi ಪರಂಪರೆಯನ್ನು ಕಳೆದ 12 ವರ್ಷಗಳಿಂದ ಚಿಕ್ಕಮಗಳೂರಿನಲ್ಲಿ ಹಿಂದೂಗಳನ್ನು ಒಂದು ಮಾಡುವುದಕ್ಕಾಗಿ ನಡೆಸಿಕೊಂಡು ಬರುತ್ತಿರುವುದಾಗಿ ತಿಳಿಸಿದರು.
ಭಾರತೀಯ ಪರಂಪರೆಯಲ್ಲಿ ಆದಿದೈವ ಸಕಲ ವಿಘ್ನಗಳ ನಿವಾರಕ ಅಂಥೇಳಿ ವಿಘ್ನೇಶ್ವರನನ್ನ ಹತ್ತಾರು ಸಾವಿರ ವರ್ಷಗಳ ಪರಂಪರೆಯಲ್ಲಿ ಪೂಜಿಸ್ಕೊಂಡು ಬಂದಿರತಕ್ಕಂಥ ಆದ್ಯ ಪೂಜೆಯನ್ನ ವಿಘ್ನೇಶ್ವರನಿಗೆ ಸಲ್ಲಿಸಿ ಆಮೇಲೆ ಉಳಿದ ದೈವಗಳನ್ನು ಪೂಜಿಸುವಂತ ಪರಂಪರೆ ಬೆಳೆದು ಬಂದಿದೆ. ಹಿಂದೂ ಮಹಾಸಭಾ ಚಿಕ್ಕಮಗಳೂರು ವತಿಯಿಂದ ಈ ಒಂದು ಗಣೇಶೋತ್ಸವದ ಆಯೋಜನೆಯನ್ನ ಮಾಡಲಾಗಿದೆ. ಗಣೇಶೋತ್ಸವ ಸಾರ್ವಜನಿಕ ರೂಪದಲ್ಲಿ ಪ್ರಕಟವಾಗಿದ್ದೇನೆ 1893ರಲ್ಲಿ ಹಿಂದೂಗಳನ್ನ ಒಗ್ಗೂಡಿಸೋದಕ್ಕೆ. ಹಿಂದೂಗಳು ಒಗ್ಗೂಡಿಸಿದ್ರೆ, ಹಿಂದೂಗಳಿಗೆ ಸಾಮರ್ಥ್ಯ ಬಂದ್ರೆ ಭಾರತಕ್ಕೆ ತನ್ನದೇ ಆದಂತ ಒಂದು ಸಾಮರ್ಥ್ಯ ಬರುತ್ತೆ. ಹಿಂದೂಗಳ ಉನ್ನತಿ ಮತ್ತು ಅವನತಿಯ ಜೊತೆಗೇನೆ ದೇಶದ ಉನ್ನತಿ ಮತ್ತು ಅವನತಿ ಜೋಡಿಸ್ಕೊಂಡಿದೆ. ಇದು ಐತಿಹಾಸಿಕವಾಗಿರ್ತಕ್ಕಂಥ ಸತ್ಯ. ಹಿಂದೂಗಳು ಸಮೃದ್ಧಿ ಇದ್ದಾಗ, ಹಿಂದೂಗಳು ಸಂಘಟಿತರಾಗಿದ್ದಾಗ ದೇಶ ಉನ್ನತಿಯ ಕಡೆಗೆ ಹೋಗಿದೆ. ಹಿಂದೂಗಳು ದುರ್ಬಲರಾದಾಗ ದೇಶ ಅವನತಿ ಕಡೆಗೆ ಹೋಗಿದೆ. ಆ ರೀತಿ ಹಿಂದೂಗಳು ಸಂಘಟಿತರಾಗಬೇಕು. ಆಗ ಮಾತ್ರ ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂಥ ಮಂತ್ರ ಅದು ಜಗತ್ತನ್ನು ವ್ಯಾಪಿಸುತ್ತೆ. ಇಲ್ಲದೇ ಇದ್ರೆ ಮತೀಯವಾದ, ಕೋಮುವಾದ, ಹಿಂಸೆ ಅದೇ ತಾಂಡವವಾಗ್ತಿರುತ್ತೆ. ಹಿಂಸೆ ಕೊನೆಯಾಗಬೇಕು. ಆಗ ಹಿಂದುತ್ವ ಬಲವಾದ್ರೆ ಮಾತ್ರ ಹಿಂಸೆ ಕೊನೆಯಾಗತ್ತೆ. ಸರ್ವೇ ಜನೋ ಸುಖಿನೋ ಭವಂತು ಅನ್ನುವಂಥ ಮಂತ್ರದ ಸಾಕ್ಷಾತ್ಕಾರ ಜಗತ್ತಿಗಾಗಬೇಕು ಅಂದ್ರೆ ಹಿಂದೂ ಮತ್ತು ಹಿಂದುತ್ವ ಬಲವಾಗಿ ಬೆಳೆದಾಗ ಸರ್ವೇ ಜನೋ ಸುಖಿನೋ ಭವಂತು, ವಿಶ್ವ ಒಂದು ಕುಟುಂಬ, ವಸುದೈವ ಕುಟುಂಬಕ್ಕೆ ಅನ್ನುವಂತಕ್ಕಂಥ ಮಂತ್ರದ ಅಭಿವ್ಯಕ್ತತೆ ಜಗತ್ತಿನಲ್ಲಾಗತ್ತೆ. ಹಾಗಾಗಬೇಕು ಅಂತೇಳಿ ಹಿಂದೂ ಮಹಾಸಭಾ ಗಣೇಶೋತ್ಸವವನ್ನು ಹಿಂದೂಗಳನ್ನು ಸಂಘಟಿಸೋದಕ್ಕೋಸ್ಕರ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಈ ಒಂದು ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಸಕಲ ವಿಘ್ನಗಳ ನಿವಾರಕ ವಿಘ್ನೇಶ್ವರ ನಿರ್ವಿಘ್ನವಾಗಿ ಗಣೇಶೋತ್ಸವವನ್ನು ನೆರವೇರಿಸಲಿ, ಹಿಂದೂಗಳನ್ನು ಸಂಘಟಿಸುವಂಥ ಶಕ್ತಿಯನ್ನ ದಯಪಾಲಿಸಲಿ, ಅಸ್ಪೃಶ್ಯತೆ ಜಾತೀಯತೆ ಕೊನೆಗಾಣಲಿ, ಹಿಂದುತ್ವ ಅದು ಚಿರಾಯುವಾಗಲಿ, ಹಿಂದುತ್ವದ ಮೂಲಕ ರಾಷ್ಟ್ರ ಭಾರತ ವಿಶ್ವಗುರುವಾಗಲಿ. ಹಿಂದುತ್ವ ಮಾತ್ರ ಸರ್ವಧರ್ಮ ಸಮಭಾವವನ್ನು ಹೇಳುವಂಥ ಒಂದು ಮೂಲ ವಿಚಾರವನ್ನು ಹೊಂದಿರತಕ್ಕಂಥದ್ದು. ಉಳಿದೆಲ್ಲ ಅವರದ್ದು ಮಾತ್ರ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಹಿಂದುತ್ವ ಸರ್ವಧರ್ಮ ಸಮಭಾವ, ದೇವರೇ ಒಬ್ಬನೇ ಅನ್ನುವಂಥ, ದೇವನೊಬ್ಬ ನಾಮ ಹಲವು ಅನ್ನುವಂಥ ತತ್ವವನ್ನು ಒಳಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದು ಬಲಗೊಂಡ್ರೆ ಜಗತ್ತಿನಲ್ಲಿರುವಂಥ ಎಲ್ಲ ಹಿಂಸೆಗಳು ದೂರ ಆಗ್ತವೆ, ಭಯೋತ್ಪಾದನೆಯೂ ದೂರ ಆಗುತ್ತೆ. ಹಾಗಾಗೋದಕ್ಕೆ ಗಣೇಶೋತ್ಸವ ಒಂದು ಸಹಕಾರಿಯಾಗಲಿ, ಬಾಲಗಂಗಾಧರ ತಿಲಕರ ಆಶಯ ಈಡೇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ಕಾರ್ಯಕ್ರಮದಲ್ಲಿ ಹಿಂದೂ ಮಹಾಗಣಪತಿ ಸೇವಾ ಸಂಘದ ಅಧ್ಯಕ್ಷರಾದ ಶಿವಣ್ಣ, ಕಾರ್ಯದರ್ಶಿಯಾದ ಕೃಷ್ಣ, ಸಮಿತಿಯ ಸದಸ್ಯರಾದ ಸಂತೋಷ್ ಕೋಟ್ಯಾನ್, ನೂತನ್, ಅಂಕಿತಾ ಹಾಗೂ ಅನೇಕ ಭಕ್ತರು ಭಾಗವಹಿಸಿದ್ದರು.
Hindu Mahaganapati ಸೇವಾ ಸಂಘ ಇದರ ಪ್ರಯುಕ್ತ 12ನೇ ವರ್ಷದ ಗಣೇಶೋತ್ಸವವನ್ನು 27ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಸರಿಯಾಗಿ ಶ್ರೀಯವರನ್ನು ಪ್ರತಿಷ್ಠಾಪಿಸಲಾಗುವುದು.
ಹಾಗೂ ವಿಶೇಷ ಕಾರ್ಯಕ್ರಮಗಳೆಂದರೆ ಪ್ರತಿದಿನ ರಾತ್ರಿ 8:45ಕ್ಕೆ ವಿಶೇಷವಾದ ಆರತಿಯನ್ನು ಇಡಲಾಗುತ್ತದೆ. ಚಿಕ್ಕಮಗಳೂರಿನ ಸಮಸ್ತ ಭಕ್ತಾದಿಗಳು ಈ ಆರತಿಯಲ್ಲಿ ಭಾಗವಹಿಸಬೇಕು. ಹಾಗೂ 2ನೇ ತಾರೀಕು 12 ಗಂಟೆಗೆ ಸರಿಯಾಗಿ ಗಣಹೋಮ, ಅದೇ ದಿನ ಮಧ್ಯಾಹ್ನ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ. ಹಾಗೂ 2ನೇ ತಾರೀಕು ಸಂಜೆ 5:30ಗೆ ಮಂಗಳಗೌರಿ ಪೂಜೆ. ಚಿಕ್ಕಮಗಳೂರಿನಲ್ಲಿರುವ ಪ್ರತಿಯೊಬ್ಬ ಮಾತೆಯರು ಈ ಮಂಗಳಗೌರಿ ಪೂಜೆಯಲ್ಲಿ ಭಾಗವಹಿಸಬೇಕು. ಹಾಗೂ 5ನೇ ತಾರೀಕು ಚಿಕ್ಕಮಗಳೂರು ವಿಶೇಷವಾಗಿ ರಂಗಪೂಜೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದಾರೆ. ಇದು ಗಣೇಶನಿಗೆ ಸಲ್ಲುವಂತಹ ವಿಶೇಷ ಪೂಜೆ. ಈ ವಿಶೇಷ ಪೂಜೆಯಲ್ಲಿ ಸರ್ವ ಭಕ್ತಾದಿಗಳು ಭಾಗವಹಿಸಬೇಕು. ಹಾಗೆ 6ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಮೂಡಗಣಪತಿ ಸೇವೆ. ಇದು ಸಹ ತುಂಬಾ ವಿಶೇಷವಾದಂತಹ ಪೂಜೆ. ಇದರಲ್ಲೂ ಸಹ ಸರ್ವ ಭಕ್ತಾದಿಗಳು ಭಾಗವಹಿಸಿ ಗಣೇಶನ ಯಶಸ್ವಿಗೊಳಿಸಬೇಕಾಗಿ ಕೇಳ್ತೇವೆ.
ನಾವು ಹಿಂದೂ ಮಹಾಗಣಪತಿ ಕಾರ್ಯಕ್ರಮ ಇದು 12ನೇ ವರ್ಷದ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷ ಇವತ್ತಿಗೆ 12 ವರ್ಷ ಆಗಿದೆ. ನಮ್ಮ ಹಿಂದೂ ಮಹಾಗಣಪತಿ ಕಾರ್ಯಕ್ರಮದಲ್ಲಿ ಹಿಂದೂ ಸಂಸ್ಕೃತಿ ಮತ್ತು ಹಿಂದೂ ಸಾಂಸ್ಕೃತಿಕ ಕಾರ್ಯಕ್ರಮ ಬಿಂಬಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ನಾವು ವಿಶೇಷ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದು ಹಿಂದೂಗಳನ್ನು ಒಗ್ಗೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಹೆಚ್ಚೆಚ್ಚಾಗಿ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ವಿಶೇಷತೆ ಅಂದರೆ ಹಿಂದೂಗಳನ್ನ ಒಗ್ಗೂಡಿಸುವಂಥದ್ದು, ಹಿಂದೂ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕಾರ್ಯಕ್ರಮಗಳು ಮತ್ತು ನಮ್ಮ ಹಿಂದೂ ಏನು ಕಲಾ ತಂಡಗಳಿದ್ದಾವೆ, ಕಲಾ ಸಾಂಸ್ಕೃತಿಕ ಬಿಂಬಿಸುವಂಥ ಕಾರ್ಯಕ್ರಮಗಳನ್ನು ಅವನ್ನ ವೇದಿಕೆ ಮೇಲೆ ಅವರಿಗೆ ಅವಕಾಶ ಮಾಡಿಕೊಡ್ತೀವಿ. ಏನು 1893ರಲ್ಲಿ ಸ್ಟಾರ್ಟ್ ಆದ ಹಿಂದೂ ಮಹಾಗಣಪತಿಯನ್ನು, ಇದು ಸ್ವತಂತ್ರ ಪೂರ್ವದಲ್ಲಿ ಸ್ಟಾರ್ಟ್ ಆದ ಹಿಂದೂ ಮಹಾಗಣಪತಿ ಇಲ್ಲಿವರೆಗೂ ಹಿಂದೂಗಳನ್ನ ಒಗ್ಗೂಡಿಸುವಂಥ ಕಾರ್ಯಕ್ರಮ ನಾವು ನಡೆಸ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆನೂ ಸಹ ಹಿಂಗೆ ಹಿಂದೂಗಳನ್ನ ಒಟ್ಟಾಗಿ ನಡೆಸ್ಕೊಳ್ಳುವಂಥ ಕಾರ್ಯಕ್ರಮ ನೆರವೇರಿಸ್ತೀವಿ. ಈ ಸಲ ಇಂದು 11 ದಿನದ ಚೌತಿಯಿಂದ ಅನಂತ ಪದ್ಮನಾಭ ಚೌತಿ ತನಕ ನಾವು ಕಾರ್ಯಕ್ರಮ ನೆರವೇರಿಸ ಇಷ್ಟಪಟ್ಟಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ಥರ ನಡೆಸ್ಕೊಂಡು ಹೋಗ್ತೀವಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹಿಂದೂ ಮಹಾಗಣಪತಿಯ ಅದ್ದೂರಿ ಉತ್ಸವಕ್ಕೆ ಇಂದು ಭೂಮಿ ಪೂಜೆ ಮತ್ತು ಧ್ವಜಾರೋಹಣ ಹಾಗೂ ಗೋಪೂಜೆ ಮೂಲಕ ಚಾಲನೆಯನ್ನು ನೀಡಿದ್ದೇವೆ. ಹಾಗೆ ನಾವು 12 ವರ್ಷದಿಂದ ಹಿಂದೂ ಮಹಾಗಣಪತಿಯು ಹಿಂದೂ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂತಹ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದು, ನಗರದಲ್ಲಿ ಪ್ರಸಿದ್ಧ ಗಣಪತಿಯಾಗಿ ಈ 12 ವರ್ಷದಲ್ಲಿ ಮೂಡಿಬಂದಿದೆ. ಹಾಗೆ ವಿಶೇಷ ಕಾರ್ಯಕ್ರಮಗಳಿರುತ್ತೆ, ಭರತನಾಟ್ಯ ಆಗಿರ್ಬೋದು, ಯಕ್ಷಗಾನ ಆಗಿರ್ಬೋದು, ಯಾರು ಒಂದು ನಡೆಸದೇ ಇರುವಂತಹ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮ ಹಿಂದೂ ಮಹಾಗಣಪತಿ ಸೇವಾ ಸಂಘದ ವತಿಯಿಂದ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಕಳೆದ ವರ್ಷದಿಂದ ನಾವೊಂದು ವಿಶೇಷ ಕಾರ್ಯಕ್ರಮ ಅಂದ್ರೆ ಸಾಮೂಹಿಕ ಮಂಗಳಗೌರಿ ಪೂಜೆಯನ್ನು ನಾವು ಮಾತೆಯರಿಗೋಸ್ಕರ ಅಂತ ಹೇಳಿ ನಾವು ಏರ್ಪಾಡು ಮಾಡಿದ್ವಿ. ಕಳೆದ ವರ್ಷವೂ ಸಹ ಮಾತೆಯರು ಬಂದು ಸಹಕರಿಸಿದ್ರು. ಈ ವರ್ಷವೂ ಸಹ ಸೆಪ್ಟೆಂಬರ್ 2ನೇ ತಾರೀಕು ಸಂಜೆ 5 ಗಂಟೆಗೆ ಪೂಜೆ ಪ್ರಾರಂಭ ಆಗುತ್ತೆ. ಅದೇ ದಿವಸ ಮನೆ ಮನೆ ಮೋದಕ ಅನ್ನೋ ಸೇವೆ ಸಹ ಗಣೇಶನಿಗೆ ಇಟ್ಕೊಂಡಿದ್ದೀವಿ. ತಾಯಂದಿರು ತಮ್ಮ ಕೈಲಾದಷ್ಟು ಮೋದಕವನ್ನು ಮಾಡಿಕೊಂಡು ಹಾಗೂ ಆಗ್ಲಿಲ್ಲ ಅಂದ್ರೂ ಮಂಗಳಗೌರಿ ಪೂಜೆಗೆ ತಾಯಂದಿರೆಲ್ಲರೂ ಬಂದು ಸಹಕರಿಸಿ ನಮ್ಮ ಹಿಂದೂ ಮಹಾಗಣಪತಿಯ ಗಣೇಶೋತ್ಸವವನ್ನು ಯಶಸ್ವಿಯಾಗಿ ಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ.
ISIRI Today, voice of democracy.